ಒಂದು ಟ್ರೈನ್ ಹೋಗೈತೇನ್ರಿ ಈಗ?
ಹಾಂ, ಒಂದು ಹೋಗೈತೆ.
ಈಚೆ ಕಡೆ ಹೋಗೈತೇನ?
ಹಾಂ,
ಎತ್ತ ಹೋಗೈತ್ರಿ. ಈಗ ಇನ್ನೊಂದು ಈ ಕಡೆ ಬರ್ತಾನ?
ಈ ಕಡೆ ಬಂದ.
ಇಲ್ಲ, ಈ ಕಡೆಯಿಂದ ಹೋಗಿರ್ಬೇಕ್ರಿ. ಮೊದ್ಲು ಈ ಕಡೆಯಿಂದ ಹೋದ್ಮೇಲೆ ಈ ಕಡೆಯಿಂದ ಬರ್ತೈತಿ.
ಈಗ ಅಲ್ರಿ, ಆಗಳ ಹೋಗೈತೆ ರೀ.
ಹ್ಞೂ,
ಒಮ್ಮೆ ರೈಲ್ವೆ ಗೇಟ್ ಆಗೈತೆ.
ಅಲ್ಲಿ ಇಷ್ಟೊತ್ತಿನಾಗ ಒಟ್ಟ ಎರಡು ಹೊಕ್ಕವು. ಬಂತೆ ಟ್ರೈನ್ ಟ್ರೈನ್.
ಮರಿ ಹಿಕ್ಕಿ ಪಕ್ಕಿ ಗಾಡ್ಯಾಗ ಬಿಡೋ ಮರಿ ಪರಿ ಏರಿ ಜಂಗಾಡೋದು ನೋಡ್ತದೆ. ಮತ್ತು ಕೊಡೋದು ನೂರು ರೂಪಾಯಿ ಕೊಡಕ್ಕೆ ಕಿಸತಿ ನಿನಗೆ ಅಲ್ಲಿ ಇಳಿಸು ಅಂದ್ರೆ ಅದು.
ಇನ್ನು ಬಸ್ ಮ್ಯಾಲಿಂದ ಅಡ್ಡಾಡ್ತಾವೇನ್ರಿ ಈಗ?
ಹಾಂ, ಮ್ಯಾಗಿಂದ.
ಇನ್ಮೇಲೆ ರೋಡ್ ಮ್ಯಾಲೆ ಆಕೈತೇನ ಈಗ?
ಹಾಂ, ಮ್ಯಾಗ ಆದ್ರಿ. ಹಾಂ, ಮ್ಯಾಲೆ.
ಇನ್ಮೇಲೆ ಹೆಂಗೆ ಏರಿಸ್ತಾರೇನ್ರಿ?
ನೀ ಒಂದ್ ಕೆಲಸ ಮಾಡ, ಅವ್ನ್ ಕರ್ಕೊಂಡ್ ಬಾ ನೀನು.
ಅಲ್ಲಿ ಮುಂದೆ ಅಲ್ಲಿಂತ್ರ ಬರ್ತಾರೆ.
ನಾನ ಬೈಕ್ ತೊಗೊಂಡ್ ಬರ್ತೀನಿ ವಾಪಸ್ ಗಾಡಿ ಮನೆ ಮುಂದೆ ಹಚ್ಚಿ.
ಹ್ಞೂ, ಮೊದ್ಲು ಬ್ರಿಡ್ಜ್ ಮಾಡಿ ಆಮೇಲೆ ರೋಡ್ ಮ್ಯಾಲೆ ಮಾಡ್ಬಿಡ್ತಾರ.
ಹಾಂ.
ಭಾಳ ಎತ್ತರಿಂದ ಅಡ್ಡಾಡ್ತಾವಂಗಾರ ಬಸ್ಸು,
ಹಾಂ, ಅಲ್ಲಿಂತ್ರ ಮುಂದತ್ರ ಬರ್ತಾರೆ.
ಹೌದಿಲ್ಲ? ಇದು ತೆಗ್ಗಾಕೈತಿ, ಇದು ಇದು ರೋಡ್ ಇರ್ತೈತ್ರಿ.
ಹೌದ್ರಿ.
ಟ್ರೈನ್ಯಾಗ ಮಂದಿನೇ ಇಲ್ಲ ನೋಡಿ ಈಗ, ಬಿಸ್ ಬಸ್ ಫ್ರೀ ಆದ್ಮೇಲೆ.
ಎಷ್ಟು ಉದ್ದಾಡ್ತಾರ್ರಿಪ್ಪ ಪಾಪ. ಟ್ರಾಫಿಕ್ನ್ಯಾಗ ಬರಾಕ ಗಂಡ ಮಕ್ಳು ಭಾಳ ಗಟ್ಟಿ. ಬಟ್ ಸ್ಟ್ರಗಲ್ ಲೈಫ್. ಹೆಜ್ಜೆ ಹೆಜ್ಜೆಗೂ ಬ್ರೇಕ್ ಹಾಕ್ಬೇಕಲ್ಲ ಅಲ್ಲ, ಭಾಳಷ್ಟ ಭಾಳ ಗಟ್ಟಿ ನಿಜವಾಗ್ಲೂ ಗಂಡ್ ಮಕ್ಳು.
ಹೌದು ಹೌದು ಹೌದು.
ದೇವ್ರವ್ರಿಗೆ ಕಾಪಾಡ್ಬೇಕು ಸದಾನು. ಮತ್ ಹಿಂದ್ ಕುಂತವ್ರಿಗೆ ನೋಡ್ಕೋಬೇಕು, ಮಕ್ಳು ಕುಂತಿದ್ರು ನೋಡ್ಕೋಬೇಕು, ಮುಂದ್ ಹೋಗೋರ್ ನೋಡ್ಕೋಬೇಕು, ಹೆಜ್ಜೆ ಹೆಜ್ಜೆಗೂ ಬ್ರೇಕ್ ಹಾಕ್ಬೇಕು. ಬಾ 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 ನೋಡ್ರಿ ಬಾ. ಪ್ರತಿ ಅರ್ಧ ತಾಸಿಗೊಮ್ಮೆನ್ರಿ ಇಷ್ಟ?
ಹಾ ರೀ.
ಹಾ ರೀ. ಎಷ್ಟ್ ಸರಿ ಆಕೈತಿ ಹಿಂಗ ಒಂದ್ ದಿವ್ಸಕ್ಕ?
ಯಾಕಿಲ್ಲ ರೀ.
ಲೆಕ್ಕಿಲ್ಲ. ಯಾರ್ ತಾಸ ಆದ್ಕೊಂಡು ಇರುದ?
ಹಾ ರೀ. ಏ ಪೂರ್ತಿ ಆಗ ಅಲ್ಲಿ ನೋಡ್ರಿ, ಅಗದಿ ಹಚ್ಚಿ ನಿಂತಿರ್ತಾವ್ರಿ ಗಾಡಿ.
ಯಾರ್ ತಾಸಿಗೊಮ್ಮೆ? ಅಲ್ಲ, ಯಾರ್ ತಾಸಿಗೊಮ್ಮೆ ಇರುದ?
ಹಾ ರೀ.
ಬ್ರಿಡ್ಜ್ ಆತಂದ್ರ ಚಿಂತ ಬಿಡ್ತೈತೆ ಹೇಳ್ರಿ. ಈಗ ನೋಡಿ ಎಷ್ಟು ಟ್ರಾಫಿಕ್ ಅಂದ್ರ ಅಗಿಯುದು. ಈಗ ಉದಾಹರಣೆಗಾಗಿ ಮೊದ್ಲೇಕಿನ ಕಾಲದೊಳಗ ಒಂದ್ ಮನುಷ್ಯ ಸಾವಿರ ವರ್ಷ ಬದುಕ್ತಿದ್ದಂತ ಫಸ್ಟ್ ಫಸ್ಟ್ಗೆ ಭೂಮಿ ಹುಟ್ಟದಾಗ. ಎಷ್ಟು ಹೇಳ್ರಿ? ಹಾ. ಆಮೇಲೆ ಆ ಈ ಮನುಷ್ಯ ಸಾವಿರ ವರ್ಷ ಬದುಕ್ತಾನ ಅನ್ನಕ್ ಏನ್ ಕಾರಣ ಅಂತಂದ್ರ ಅವನು ಎಷ್ಟು ಉದ್ದಿಂದ ಅಂದ್ರ ಹದಿನೈದು ಅಡಿ.
ಅವಾಗ ನಾರುನ್ನ ತೋರ್ಸಿರಿ.
ತೋರ್ಸಿ ನೋಡ್ರಿ, ನೆನಪೈತಲ್ಲ?
ಹ್ಞೂ ರೀ.
ಅಂದ್ರೆ ನಾ ಎಷ್ಟು ಅದೀನಿ ನಾ ಎಷ್ಟು ಅದೀನಿ ಐದು ಅಡಿ ಇದೀನ, ಐದು ಅಡಿ ಹನ್ನೊಂದು ಇಂಚ್ ಏನೋ ಅದೀನಿ.
ಹ್ಞೂ.
ನಾನು ಮೂರು ಪಟ್ಟು ನೋಡು, ನಾ ಎಷ್ಟು ಅದೀನಿ? ನಾನು ಮೂರು ಪಟ್ಟು ಎತ್ತರ ಮನುಷ್ಯ.
ಗಾಡಿ ಅಷ್ಟು ಗಾಡಿ ಅದಾನ್ರಿ.
ಹಾ ಹಾ ಹಂಗಾರ ಅವು ಎಷ್ಟು ಎತ್ತರ ಅದ ನನಗೆ ನಿಮ್ಗೆ ಹೆಂಗೆ ಗೊತ್ತಾಕೈತ್ರಿ ಟೀಚರ್? ಹಾ, ಈ ಗಾಡಿ ಎಷ್ಟು ಎತ್ತರ ಅಂತ ತಿಳ್ಕೊಂಬಿಡ್ರಿ. ಈ ಗಾಡಿ ಎಷ್ಟು ಎತ್ತರ, ಇಷ್ಟು ಎತ್ತರ ಅದ ನನಗೆ ನಿಮ್ಗೆ ಹೆಂಗೆ ಗೊತ್ತಾಕೈತ್ರಿ ಅನ್ಬೋದು ನೀವು. ಏನು ಯಾ ಯಾರು ಹೇಳಿದ್ರೇನ್ರಿ, ಕತಿ ಹೇಳಿದ್ರೇನ್ರಿ? ಇಲ್ಲ. ಉತ್ಖನನ ಹೇಳಿದ್ನಲ್ಲ, ಉತ್ಖನನ ಉತ್ಖನನ ಮಾಡೋ ಮುಂದ ಅವರ ಪಳೆಯುಳಿಕೆಗಳು ಸಿಗ್ತಾವ. ಪಳೆಯುಳಿಕೆಗಳ ಮೇಲೆ ಆಧಾರದ ಮೇಲೆ ಈ ಮನುಷ್ಯ ಈಗಿನ ಕಾಲದ ಅವರ ಒಂದು, ಆಮೇಲೆ ವಿಧಿ ವಿಜ್ಞಾನ ಒಂದು ತಜ್ಞರು ಈ ಒಂದು ತಿಳುವಳಿಕೆ ಇಷ್ಟು ವರ್ಷದ್ದು, ಈ ಒಂದು ಗಿಡ ಇಷ್ಟು ವರ್ಷದ್ದು ಅಂತ ಗುರುತು ಹಿಡಿಯುವಂಥ ಒಂದು ಜ್ಞಾನ ಐತಿ, ವಿಜ್ಞಾನ ಐತಿ. ಈಗ ಒಂದು ಇಲ್ಲೊಂದು ಶವ ಐತಿ, ಅದರದೊಂದು ಅಸ್ಥಿ ಪಂಜರ ಸಿಗ್ತಾವು, ಇಷ್ಟು ವರ್ಷದ ಬಾಡಿ ಅಂತ ಹೇಳುವಂಥ ಒಂದು ಜ್ಞಾನ ಐತಿ ಈಗಿನ ಕಾಲದೊಳಗೆ. ಟೆಕ್ನಾಲಜಿ ಅಂತಾರ ಅದಕ್ಕೆ.
ಹಾ, ಒಂದು ಗಿಡ ಐತಿ, ಆ ಗಿಡದ ಒಂದು ಪದರಿನ ಮೇಲೆ ಈ ಗಿಡ ಇಷ್ಟು ವರ್ಷದ ಅಂತ ಹೇಳುವಂತ ಟೆಕ್ನಾಲಜಿ ಐತಿ. ಹಿಂಗಾಗಿ ಆ ಒಂದು ಪಳವಳಿಕೆ ನೋಡಿದ್ರಲ್ಲ ಅವರು, ಏನೋ ಒಂದು ಒಗ್ಯಾಕ ಕುಂತಿದ್ರು, ಅಷ್ಟುದ್ದೊಂದೊಂದು ಪಳವಳಿಕೆ ಸಿಕ್ತು. ಅವರು ಏನ್ ಮಾಡಿದ್ರು, ಭೂರ್ಗ ಭೂಗರ್ಭ ಶಾಸ್ತ್ರಜ್ಞರು ಈ ಒಂದು ಪಳವಳಿಕೆಯನ್ನು ಪರೀಕ್ಷೆ ಕಳಿಸಿದ್ರು. ಪರೀಕ್ಷೆ ಕಳಿಸಿ ಎಷ್ಟು ವರ್ಷದ ಹಿಂದಿಂದ ಅಂತಂದ್ರೆ ಅದು ಭಾಳ ವರ್ಷದ ಹಿಂದಿಂದ, ನಾವು ಈ ಭೂಮಿ ಹುಟ್ಟಿದಾಗಿಂದ ಹಾಂ ಲಕ್ಷಾನು ಗಂಟ್ಲೆ ವರ್ಷದ ಹಿಂದಿಂದು. ಅವಾಗ ಎಷ್ಟು ವರ್ಷ ಬದುಕ್ತಿದ್ರು, ಸಾವಿರಾರು ಸಾವಿರಾರು ವರ್ಷಗಳ ಇಷ್ಟು ಬದುಕ್ತಿದ್ರು ಜನ ಅಂತೇಳಿ ಒಂದು ಇತಿಹಾಸ ಅದು. ಉತ್ಖನನ ಮಾಡೋ ಮುಂದೆ ಗೊತ್ತಾತಾ? ಅದನ್ನ ಆ ವಿಡಿಯೋ ಆಮೇಲೆ ತೋರಿಸ್ತೀನಂತ ನಾನು ನಿಮ್ಗೆ. ಏನು ಉತ್ಖನನ ಅಂದ್ರೆ ಗೊತ್ತಾತಾ? ಉತ್ಖನನ ಎಂದರೆ ಮಾನವರು ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳುವಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತ. ಬ್ರಷ್, ಕರುಣೆ, ಕರಣೆ, ಚಾಕು, ಮರದ ದಪ್ಪ ಸದ್ಬಳದಂತಹ ಮೊನಚಾದ ಸಾಧನಗಳನ್ನು ಬಳಸಿ ನಿಧಾನವಾಗಿ ಮಣ್ಣಿನ ಪದರಗಳನ್ನು ಸರಿಸುತ್ತಾರೆ. ಇದೇ ಉತ್ಖನನ. ಹೌದಾ? ಇಲ್ಲಿ ನೋಡ್ರಿ, ತೆಗೀರಿ ಈಗ. ಇತಿಹಾಸದ ಆಧಾರಗಳು, ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು, ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ದೇಶಿ ಸಾಹಿತ್ಯ, ವಿದೇಶಿ ಸಾಹಿತ್ಯ. ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು. ಇನ್ನು ಪುರಾತತ್ವ ಆಧಾರಗಳಲ್ಲಿ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳು. ಇವೆಲ್ಲದ್ರ ಮೇಲೆ ಇಷ್ಟನೇ ಇಸ್ವಿ ರೊಕ್ಕ. ಇದು ನಾಣ್ಯಗಳದ ನೋಡಿ, ನಾಣ್ಯಗಳು. ಮೊದಲಿಕಿನ ರಾಜರೆಲ್ಲ ಬಂಗಾರದ ನಾಣ್ಯಗಳನ್ನು ಬಳಸ್ತಿದ್ರು.
ಟೀಚರಿ, ನಾ ಬಂಗಾರ ನಾಣ್ಯ ರೀ ಅವ್ನು ನೋಡೀನಿ.
ಯಾವಾಗ ನೋಡಿದಿ?
ಮನ್ರಿ ಅವತ್ತು ರೀ ಹೋಗಿದ್ದೀನಿ ರೀ, ಆ ಇವ್ರು ಬ್ರಿಡ್ಜ್ ರೀ.
ಹ್ಮ್
ಅಲ್ಲಿ ಬಂಗಾರದ್ದು ರೀ. ಆಗಿನ ಕಾಲದ ಮನುಷ್ಯರು ಏನೇನು ಬಳಸ್ತಿ ಎಲ್ಲ ನೋಡ್ಬೇಕು.
ಎಲ್ಲದಾವ ಈಗ ಅವು?
ಅವ ಬ ಇದು ಬಾಗಲಕೋಟೆ, ಇದು ಬಾಗಲಕೋಟೆ.
ಮ್ಯೂಸಿಯಂನ್ಯಾಗ ಮ್ಯೂಸಿಯಂನ್ಯಾಗ ನೋಡಿಯಾ? ಅದೇ ಮ್ಯೂಸಿಯಂ. ಅದೇ ಅಲ್ಲಿ ನೋಡಿದ್ರೆ ಅದು ಇಷ್ಟನೇ ಇಸ್ವಿದು ರೊಕ್ಕ, ಇಷ್ಟನೇ ಇಸ್ವಿದು. ಇದು ಗುಡಿ ನೋಡ, ಗುಡಿ,
ಹ್ಞೂ, ಗಾರ್ದ ಕುಯ್ಯಾಕತ್ತೈತಿ.
ಗುಡಿಗಳು, ಸ್ಮಾರಕಗಳು, ಇವೆಲ್ಲ ಪುರಾತತ್ವ ಪುರಾತತ್ವ ಆಧಾರಗಳು. ಹೌದಾ? ಮೌಖಿಕ ಅಂತಂದ್ರೆ ಲಾವಣಿ ಪದ, ಲಾವಣಿ ಪದ ಹಾಡ್ತಾರಲ್ಲ ಅವರು. ಸಾಹಿತ್ಯಗಳು, ಪುಸ್ತಕಗಳ ಮೇಲೆ ಇದು ಇಷ್ಟು ಇಷ್ಟು ವರ್ಷದ್ದು ಕತಿ ಅಂತ ಹೇಳ್ಬೋದು ನಾವು. ಹ್ಮ್ ಪ್ರಾಗೈತಿಕ ಕಾಲ ಅಂತಂದ್ರೆ ಅಕ್ಷರ ಪರಿಚಯ ಇಲ್ಲದ ಕಾಲಘಟ್ಟ. ಅಕ್ಷರ ಅಂದ್ರೆ ಗೊತ್ತಿಲ್ಲ, ಅದೇ ಗೋಡಿ ಮೇಲೆ ಬರೆಯುವುದು, ಕೆತ್ತುವುದು, ಆ ಹಾಳಿ ಮೇಲೆ ಬರೆಯುವುದು, ಅದೆಲ್ಲ. ಸಿಗ್ನಲ್ ಇರ್ತಿದ್ವು ಅವಾಗ, ಸಿಗ್ನಲ್ ಹಿಂಗೆ ಏನ್ರ ಒಂದು. ಈ ಉದಾಹರಣೆಗಾಗಿ ಯಾರಾದರೂ ಬಾವಿ ಕೊರೆದ್ರು, ಬಾವಿ ಕೊರ್ದದನ್ನ ಹೆಂಗ ಮಾಡ್ತಿದ್ರು ಅವರು? ಹಿಂಗ್ ಮಾಡಿ ಹಿಂಗೆ ಮಾಡಿ ಏನೋ ಒಂದು ಚಿತ್ರ ಬಿಡಿಸಿಡೋರು. ಅಕ್ಷರ ಗೊತ್ತಿಲ್ಲ, ಸುಮ್ಮನೆ ಒಂದು ಸಿಗ್ನಲ್ ಹಿಂಗೆ ಏನಾರ ಒಂದು ಬಾವಿ ಚಿತ್ರ ತೆಗೆದಿಡೋದು. ಮಾಂಸ ತಿಂತಿದ್ರ ಅಂತ ತಿಳ್ಕೊ, ಆಗಿನ ಕಾಲದ ಮಾಂಸ ತಿನ್ನುವುದನ್ನು ಹಿಂಗೆ ಏನೋ ಒಂದು ಸಿಗ್ನಲ್ ಮಾಡಿ ಚಿತ್ರ ತೆಗೆದಿಡುದು. ಬಟ್ಟೆ ಹೊತ್ಕೊಂತಿದ್ದಿಲ್ಲ ಅವರು, ಬಟ್ಟೆಯನ್ನು ಹಿಂಗ ಮರದ ಒಂದು ಚರ್ಮ ಹಾಕೊಂಡು ಅಡ್ಡಾಡುವಂಥ ಮನುಷ್ಯನ ಹಿಂಗೇನೋ ಒಂದು ಚಿತ್ರ ತೆಗೆದಿಡುದು. ಈ ಥರ ಅಕ್ಷರ ಜ್ಞಾನ ಇಲ್ಲಾರ್ದ ಕಾಲವನ್ನು ಏನಂತ ಕರಿತೀರ ಹಂಗಾರ? ಪ್ರಾಗೈತಿಹಾಸಿಕ ಕಾಲ ಹೇಳ್ರಂಗಾರ. ಅಕ್ಷರ ಜ್ಞಾನ, ಅಕ್ಷರ ಪರಿಚಯ ಇಲ್ಲದ ಕಾಲಘಟ್ಟವನ್ನು ಪ್ರಾಗೈತಿಹಾಸಿಕ ಕಾಲ ಎನ್ನುವರು. ಪ್ರಾಗೈತಿಹಾಸಿಕ ಕಾಲ. ಸೊ ಇತಿಹಾಸ ಕಾಲ ಅಂದ್ರೆ ಏನ್ ನೋಡ್ರಿ, ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯ ಇದೆಯೋ ಅದು ಇತಿಹಾಸ ಕಾಲ. ಹಂಗಾರೆ ನಾವು ಯಾವ ಈಗ ನಾವು ಇತಿಹಾಸ ಕಾಲ ತಗೊಳ್ದೀವಿ ಇಲ್ಲ, ಈಗ ನಾವು ಯಾವ ಕಾಲದಾಗ ಇದೀವಿ?
ಇತಿಹಾಸ.
ಹಾ, ಯಾಕಂದ್ರೆ ನಮ್ಗೆ ಏನೈತಿ, ನಮ್ಗೆ ಅಕ್ಷರ ಗೊತ್ತೈತಿ, ಹೌದಾ? ಹೇಳ್ರಿ,
ಇದು ಸರ್ ಕೊಡಂದಾರ.
ನನ್ನ ಕಡೆ ಕೊಡ್ಬೇಕಂತ.
ಹ್ಞೂ, ನಿನ್ಗೆ ನಿನ್ನ ಕಡೆನೂ ಕೊಡಂದಾರ.
ಏ ಇದನ್ನ ಇಟ್ಕೊಳಕ್ ಜಾಗ ಇಲ್ಲಲ್ಲೋ, ನೀವ ವೈರಿ ತೊಗೊಂಬಂದಾಗ ತೊಗೊಂಬರ್ತೀರಿ ಅಂತ, ನಾ ಕರೆದಾಗ ಕೊಡ್ರಿ ಅಂತ.
ಇಟ್ಕೋರಿ ಬ್ಯಾಗ್. ಮೊನ್ನೆ ನಮ್ಮ ಊರಾಗ ಮನ್ಯಾಗ ಇರ್ತೀನಿ ನೋಡ್ರಿ.
ಮನ್ಯಾಗ ಇಟ್ಕೋರಿ.
ಹ್ಞೂ,
ಹಾಂ, ನಾನು ತೊಗೊಂಬ ಅಂದಾಗ ಕೊಟ್ಟು ಕಳ್ಸಿರಂತ.
ನಮ್ಮ ಊರಿಗೆ ಹೇಳ್ರಿ ಕೊಡ್ತಾರಿ. ನಾ ಸುಳ್ಳಿಕಲ್ಲಾಗ ಇರ್ತೀನಿ ರೀ ನಾವು.
ನೀವೆಲ್ಲರ ಟ್ರಂಕ್ನಾಗ ಇಟ್ಟು ಹೋಗ್ರಿ ಅದನ್ನ,
ಇಲ್ಲ, ಇದು ಊರಾಗ ಇರ್ತೀನಿ.
ತೊಂಬರಿ.
ಅದಕ್ಕೆ ನಿಮ್ಮ ಕಡೆ ಕೊಡ್ಬೇಕಂತ ಬಂದೀನಿ.
ಇಟ್ಕೊಳಕ್ ಏನು ಜಾಗ ಇಲ್ರಿಪ್ಪ. ಆಯ್ತು, ಈಗ ಹೋಗ್ತೀರ ಊರಿಗೆ ನೀವು?
ಹ್ಞೂ ರೀ, ಸುಳ್ಳಿಕಲ್ಲಾಗ ಇರ್ತೀನಿ ನಾ.
ಯಾವ ಊರಾಗ ಇರ್ತೀರಿ? ಹೌದಾ,
ಕಮತಿಗೆ ದಾಟಿ.
ಆಯ್ತಳ್ರಿ. ಹಾಂ, ನಿಮ್ಮ ಮಗನ ಫೋನ್ ಹಚ್ಕೊಂತ ಇರ್ರಿ.
ಹ್ಞೂ ಹ್ಞೂ
ಹಾಂ, ಬಾರ ಇಲ್ಲೇ, ಎದ್ದು ಬಾ ಇಲ್ಲಿ, ಎದ್ದು ಬಾ. ಹ್ಞೂ, ಬಾರ ಇಲ್ಲಿ. ನಿಮ್ಮ ಅವ್ರಿಗೆ ಹೇಳ ಆಯ್ತಾ, ಮುಂದ್ಗಡೆ ಬರ್ರಿ. ನಿಮ್ಮ ಮೊದ್ಲೇಗಿನಗಿಂತರೂ ಇಲ್ಲಿ ಏನು ಹೆಂಗೆ ಅನ್ಸಾತೈತಿ ನಿನಗೆ?
ಭಾರಿ ಚಲೋ ಅನ್ಸಕತ್ತೈತ್ರಿ.
ಮಧ್ಯೆ ಚಲೋ ಅನ್ಸಾತೈತ್ಯಾ? ಏನ್ರ ಶಾಣೆ ಆಗಿ ಅನ್ಸಾತೈತೇನ?
ಹ್ಞೂ ರೀ.
ಹಾಂ, ಸುಧಾರಣೆ ಆಗುತ್ತಾನೀಗವ.
ಹ್ಞೂ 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 ಅಕ್ಕ.
ದಿನ ಸಾಲಿಗೆ ಬಂದ್ರೆ ಸುಧಾರಣೆ ಆಕನ. ಹಾಂ, ಏ ಈಗ ಏನು ತೊಂದ್ರೆ ಇಲ್ಲಲ್ಲ, ಇಲ್ಲೇ ಸಾಲಿ ಕಲಿಬೇಕು ಅನ್ಸತ್ತದೆ ನಿನಗೆ? ಹಾಂ, ಮೊದ್ಲ ಅಷ್ಟೇನು ಅಭ್ಯಾಸ ಹಾಕಿದ್ದಿಲ್ಲ, ಈಗ ನಮ್ಮ ಸಾಲಿಗೆ ಬಂದ್ಮೇಲೆ ಚಲೋ ಆಗೈತಾ?
ಹ್ಞೂ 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 ಆ ತಂದಿನೂ ಹುಚ್ಚದನ್ರಿ.
ವೆರಿ ಗುಡ್. ಈಗ ಚಲೋ ಮಾಡ್ಯಾನವ, ನಿಧಾನಕ್ಕೆ ಮುಟ್ತಾನ. ಹಾಂ ರೀ. ಹ್ಞೂ,
ಅದಕ್ಕೆ ಶಾನೆ ಇಲ್ರಿ, ಯಾವ ಶಾನೆ ಅವ್ನು ಕೊಟ್ಕೊಂಡು ನಾವು ಭಯ ಮಾಡ್ಕೊಂಡು ತಿನ್ಬೇಕಾ.
ಹೌದಾ?
ಹ್ಞೂ, ಏನಿಲ್ರಿ, ಒಂಥರ ಹುಚ್ಚದನ್ರಿ.
ಏನಾಗೈತೆ ಅವ್ರಿಗೆ? ಹೌದಾ?
ಹ್ಞೂ,
ಹ್ಞೂ, ಬಡಿತಾರನ ಕುಡ್ದು ಕುಡ್ದು?
ಕುಡಿದಿಲ್ರಿ, ಹುಚ್ಚದನ್ರಿ, ಒಂಥರ ಅದನ್ರಿ. ಎಲ್ಲ ಬಾಳೆ ನಾವ ತೂಗ್ಸ್ಕೊಂಡು ಹೋಗ್ಬೇಕ್ರಿ. ಹ್ಞೂ,
ಹೌದಾ, ಆಯ್ತಾ. ನಿಮ್ಮ ಮಗನ ಡಿ ಸಿ ಮಾಡೋನ್ ತಗೋರಿ, ಇವತ್ತು ಶಪ್ತಾ ತಟ್ಟುನು.
ಏನು
ಯಾಕೋ ಡಿ ಸಿ ಆಗ್ತೀಯಾ? ಇವತ್ತಿಂದ ಪ್ರಯತ್ನ ಮಾಡೋನು. ಹ್ಞೂ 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 ಅಲ್ಲ, ನೀವು ಮೊದ್ಲು ಎಚ್ಚರ ಆಗ್ಬೇಕು.
ಒಗಟ್ಟಾಗ ಸ್ವಲ್ಪ ಹುಷಾರು ಓದಿಸೋದು ಓದಿಸೋದು ಮಾಡ್ರಿ. ಹಾಂ ರೀ, ಮೊದಲ ಅದು ಆರನೇತೆ ರೀ.
ಆರನೇ ತೀಗವ ನೀವು ಇಷ್ಟು ದಿವ್ಸ ಮಕ್ಕೊಂಡು ಈಗ ಎದ್ದು ಬಂದು ಮಾಡ್ರಿ ಅಂದ್ರೆ ಏನು ಮಾಡಾಕತ್ತಿ? ಇಷ್ಟು ದಿವ್ಸ ಸುಮ್ಮದಿರಪ್ಪ, ಏನೂ ಇಲ್ಲ ಹುಡುಗನಂತ್ಯಾಗ.
ಹ್ಞೂ ರೀ, ಅಲ್ಲಿ ನಮ್ಮ ಅವ್ವಾರು ಇಲ್ಲೇ ತಗೊಂಡ್ ಕಳ್ಸಂದ್ರಿ ಅವರು.
ಅಲ್ಲ ಆತು, ಈಗ ನಮ್ಮ ಕಡೆ ಬಂದ ಮೇಲೆ ಎಷ್ಟು ಸಾಲಿಗೆ ಬಂದ ನೋಡು ಕೇಳ್ರಿ, ಸಾಲಿಗೆ ಬರೋದಿಲ್ಲ ಸರಿಯಾಗಿ.
ಹ್ಞೂ, ಹೌದ್ರಿ, ಹೇಳ್ತಾನ್ರಿ ಹುಷಾರು. ಹ್ಞೂ.
ಮತ್ತೆ ಆಯ್ತಲ್ರಿ, ಹೋಗ್ಬರ್ರಿ ನೀವು. ಹಾಂ, ಕುಂದ್ರು. ನಿಮ್ಮ ಅವ್ರಿಗೆ ಹೇಳಿ ಕಳ್ಸಿ ಬರೋ ಅಲ್ಲಿ ಮಠ ಗೇಟಿನ ಮಠ ಹೋಗಿ ಬಾಯವ್ವ ಅಂತೇಳಿ ಹೋಗಿ ಕಳ್ಸಿ ಬಾ.
ಕಳಿಸ್ಬಾ, ಗೇಟಿನ ಮಟ್ಟ ಕಳಿಸ್ಬಾ ಲಗೋಣ. ಓಪ. ಪ್ರಾಗೈತಿಹಾಸಿಕ ಕಾಲದಲ್ಲಿ ಮೂರು ಹಂತಗಳು: ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಅಂತೇಳಿ. ಪ್ರಾಗೈತಿಕ ಅಕ್ಷರ ಜ್ಞಾನ ಇಲ್ಲಾರ್ದಂಥ ಕಾಲದಲ್ಲಿ ಎಷ್ಟು ಕಾಲಗಳ ಬಂದು? ಮೂರು ಯುಗಗಳು ಬಂದು. ಹಂಗಾರೆ ಹಳೆ ಶಿಲಾಯುಗದಲ್ಲಿ ಏನಿತ್ತು ನೋಡ್ರಿ. ಹಳೆ ಶಿಲಾಯುಗದಲ್ಲಿ ಏನಿತ್ತು ನೋಡೋ. ಏ ಈ ಕಾಲವು ಮಾನವರ ಇತಿಹಾಸದ ಆರಂಭಿಕ ಆರ್ಕಿಯಾಲಜಿಕಲ್ ಹಂತವಾಗಿದೆ. ಈ ಕಾಲದ ಮನ ಮಾನವರು ಹಣ್ಣು ಹಂಪಲು, ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕುತ್ತಿದ್ದರು. ಅಲೆಮಾರಿಗಳಾಗಿದ್ದ ಇವರ ಇವರು ಆಹಾರವನ್ನು ಅರಸುತ್ತಾ ಗವಿಗಳಲ್ಲಿ, ಕಲ್ಲಾಸರೆಗಳಲ್ಲಿ ವಾಸಿಸುತ್ತಿದ್ದರು. ನೋಡ್ರಿಲೇ ನಮ್ಮ ಪೂರ್ವಜರು. ಹಾ ಹಳೆ ಶಿಲಾಯುಗ ಇದು. ಹರೆ ಚಕ್ಕೆ, ಚಾಕು, ಕಲ್ಲುಳಿ, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾೋಪಕರಣಗಳನ್ನು ಬೆಲಚುಕಲ್ಲುಗಳಿಂದ ತಯಾರಿಸಿಕೊಳ್ಳುತ್ತಿದ್ದರು. ಎಲೆ ಮತ್ತು ತೊಗಟೆಯನ್ನು ಹೊದಿಕೆಯಿಂದ ಬಳಸಿಕೊಳ್ಳುತ್ತಿದ್ದರು. ಎಲ್ಲ ಕಾಲಗಳಲ್ಲಿಯೂ ಹಣ್ಣು ಹಂಪಲು, ಗೆಡ್ಡೆ ಗೆಣಸುಗಳು ದೊರಕುತ್ತಿರಲಿಲ್ಲ. ಹಳೆಯ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ ಆಹಾರಕ್ಕಾಗಿ ಬೇಟೆಯಾಡುವುದು, ಮೀನು ಹಿಡಿಯುವುದನ್ನು ಕಲಿತರು. ಗೆಡ್ಡೆ ಗೆಣಸು ಎಷ್ಟು ತಿಂತಾರ ಅವ್ರಂಗ? ಗೆಡ್ಡೆ ಗೆಣಸು ಸಿಗ್ಲಾರ್ದಾಗ ಮತ್ತೆ ಬೇಟೆ ಆಡಿ ತಿಂತಿದ್ರು. ಹಿಂಗೆಲ್ಲ ಇರ್ತಿತ್ತು ಅವಾಗಿನ ಕಾಲದ ಜನರದು. ಬೋಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ, ಬೈಚ್ಬಾಳ ಪ್ರದೇಶ, ಆಂಧ್ರ ಪ್ರದೇಶದ ಕರ್ನೂಲು, ಅಮರಾವತಿ, ತಮಿಳುನಾಡಿನ ಅತ್ತಿರಂಪಂಕಂ ಮುಂತಾದವುಗಳು. ಸಾಮಾನ್ಯವಾಗಿ ಹಳೆಯ ಶಿಲಾಯುಗದ ಕಾಲವನ್ನು ಐದು ಲಕ್ಷ ವರ್ಷಗಳಿಂದ ಹನ್ನೆರಡು ಸಾವಿರ ವರ್ಷಗಳವರೆಗೆ ಗುರುತಿಸಲಾಗುತ್ತದೆ. ಹಳೆಯ ಶಿಲಾಯುಗದ ಜನ ಇಲ್ಲೆಲ್ಲ ಬದುಕ್ತಿದ್ರು ಅಂತ ಹೇಳ್ತಾರ. ನಮ್ಮ ಕರ್ನಾಟಕದೊಳಗೆ ಎಲ್ಲಿದು ಹುಣಸಗಿ, ಹಾ ಬೈಚ್ಬ್ಯಾಳ ಪ್ರದೇಶ, ಇಲ್ಲೆಲ್ಲ ಇರ್ತಿದ್ರಂತ ನಮ್ಮ ಕಾಲದ ಜನ. ಗೆಡ್ಡೆ ಗೆಣಸು ತಿಂದಂತ ಜನ ಅಲ್ಲಿ ಬದುಕ್ಯಾರ. ಒಂದ ಕಡೆ ಇರ್ತಿದ್ದಿಲ್ಲ ಜನ. ಮಂಗೆ ಹೆಂಗ ಅಡ್ಡಾಡ್ತಾವ ಈಗ, ಆ ಗಿಡದಾಗ ಒಂದಿಷ್ಟು, ಈ ಗಿಡದಾಗ ಒಂದಿಷ್ಟು, ಹಂಗ ಜನ ಇರ್ತಿದ್ರು ಮೊದ್ಲಿಗಿನ ಕಾಲದೊಳಗೆ. ಆ ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆ.
ಸರಿ, ಈಗೂ ಅದಾರ್ರಿ ಇವ್ರು ಗುಡ್ದಾಗ ಅದಾರ್ರಿ.
ಈಗ ನಾವು ಮಾನವರಾಗಿವಲ್ಲ, ಮಂಗನಿಂದ ಮಾನವ ನಾವ. ನಮ್ಮ ಪೂರ್ವಜರು ಹಂಗಿದ್ರು.
ಇವ್ರು ಗುಡ್ದಾಗ ಅದಾರ್ರಿ.
ಈಗೆಲ್ಲ ಹಳೆ ಶಿಲಾಯುಗ ತುಂಬಾ ದೂರ, ಭಾಳ ದೂರ ಭೂಮಿ ಹುಟ್ಟದಾಗಿಂದ. ಅದ್ರ ವಿಡಿಯೋ ತೋರಿಸ್ತೀನಿ. ಹಳೆ ಶಿಲಾಯುಗದ ಜನ ಹೆಂಗಿರ್ತಿದ್ರು ತೋರಿಸ್ಲಾ? ಹಾ, ತೋರಿಸ್ತೀನಿ ಬರ್ರಿ, ತೋರಿಸ್ತೀನಿ ಬರ್ರಿ. ನಾ ಹೆಂಗ್ ಹಿಂಸರ್ತೀನಿ ಮುಂದೆ ಬರ್ತೀರಲ್ಲೋ ಏನಂತೀನಿ ನಾನು? ಹಾ ನೋಡ್ರಿ, ಅಷ್ಟ ಕುಂದ್ರಿ. ಹಾ ತಡಿ, ನೋಡೋಣ ತಡಿ, ನೋಡು. ಏನ್ ತಿಳ್ಕೊಂಡ್ರಪ್ಪ ವಿಡಿಯೋ ನೋಡಿ ನೀವು? ಹ್ಮ್
ಮೊದ್ಲಾಕ ಹೆಂಗಿದ್ವಿ ಈಗ ಹೆಂಗ ಆದ್ವಿ? ಮೊದ್ಲಾಕ ಮಂಗ್ಯಾರಿ ಮತ್ತ್ ನಾವ ಮಂಗ್ಯ ಐರಿ ನಾವ.
ಏನೇನ್ ಮಾಡಿದ್ರು ಕರೆಕ್ಟ್ ಹೇಳ್ಬಿಡು ಪ್ರವೀಣ.
ಇವ್ ಮ ಈ ಮ ಏನ್ರಿ ಒಂದ್ಯಾಕ್ರಿ ಮಂಗ್ಯ ಇದ್ರಿ.
ಒಂದೇಗಿಂದ ಹೇಳ್ಬಿಡು ಹೆಂಗಿದ್ರು ಫಸ್ಟ್. ಹಾ.
ಆ ಕಲ್ ಹಿಂಗ್ ಹಿಂಗ್ ಮಾಡತ್ಲೇ ಐತಲ್ರಿ.
ಹ್ಮ್.
ಆ ಬೆಂಕಿ ಸಿರ್ದ್ ಬಿಟ್ರಿ ಗುಡ್ಡಕ್ರಿ.
ಹ್ಮ್. ಹ್ಮ್.
ಉರಿ ಹತ್ತನ್ರಿ ಮತ್ರಿ ಆ ಬೇಸ್ ಜೀವಿ ಸತ್ತುರಿ.
ಅದ್ರೊಳಗಿರುವಂತ
ಅವನ್ ಸತ್ತಿದ್ದು ತಿಂದ್ರಿ ಹುರ್ಕೊಂಡ್ರಿ ಮತ್ತ.
ಆಲ್ರೆಡಿ ಸುಟ್ಟಿದ್ವು ಅವು.
ಹ್ಞೂ, ಮೊದ್ಲ ಸುಟ್ಟಾರಿ.
ಅವನ್ ತಿಂದ್ಕೊಳ್ಳೇನ್ ಘನ ರುಚಿ ಹತ್ತಿ ಅವ್ರಿಗೆ.
ಹ್ಞೂನ್ರಿ.
ಅವಾಗ ಬೇಯಿಸ್ಕೊಂಡ್ ತಿನ್ನಾಕ ಕಲತ್ರು.
ಮತ್ತ ಕಲ್ತ್ರಿ.
ಹಾ.
ಮತ್ತಲ್ರಿ ಮೀನ್ ಹಿಡ್ಯಾಕ ಕಲ್ತಾರ್ರಿ.
ಹ್ಮ್.
ಮತ್ತೊಳ್ಳೆ ತಿಂದಿದ್ದ ಆರಲ್ಲಿ ಬಿದ್ದಿದ್ವಲ್ರಿ.
ಹ್ಮ್.
ಅವ ಮೈ ಕೊಡದಿಂದ ಅವು ಗೊತ್ತಾತ್ರಿ.
ಹ್ಮ್.
ಅವು ಮಾಡಿ ತಿಂತಾರ್ರಿ.
ನೀ ಹೇಳೋ ಖಾಜಾ, ನೀ ಏನ್ ಕಲ್ಕೊಂಡಿ?
ಮೊದ್ಲಾಕ ಹಿಂಗಿದ್ವಿ ಅಂತ ಗೊತ್ತಿದ್ದಿಲ್ರಿ.
ಆ ಗುಡ್ದಾಲಿಂದ ಗಿಡ ಉಳ್ಕೊಂಡು ಬಂತ್ರಿ.
ಗೊತ್ತಿದ್ದಿಲ್ಲ. ಹ್ಮ್. ನೀ ಹೇಳೋ, ನೀ ಏನ್ ಕಲ್ಕೊಂಡಿ?
ಗಿಡದಾಗ ವಾಸ ಮಾಡುದ್ರಿ.
ಹಾ, ಗೊತ್ತಿದ್ದಿದ್ದಿಲ್ಲ, ಹೌದಿಲ್ಲ?
ಚಿರತೆ ಬೇಟೆ ಆಡೋದು
ಹಾ.
ಐತಲ್ರಿ. ಅಲ್ಲಿ ಗುಡ್ದಾಲಿಂದ್ರ ಒಂದು ಕಟ್ಟಿಗೆ ಉಳ್ಕೊಂತ ಬರೋದ್ ನೋಡಿ ಐತಲ್ರಿ.
ಟೀಚರ್ ಬ್ಯಾಟ್ರಿ ಆಡೋದ್ರಿ.
ಒಂದ್ ಬಂಡಿ ತಯಾರಿಸಿದ್ರಿ, ಒಂದು ಕುದುರೆ ಗಾಡಿ ತಯಾರಿಸಿದ್ರಿ, ಮತ್ತ್ ಟೆಕ್ನಾಲಜಿ ಆಗ್ಬಿಟ್ರಿ ಅವ್ರಿ.
ಹಾ. ಹಾ. ಹಾ, ಹಂಗಾರೆ ನಾವೀಗ ಏನ್ ಮಾಡತ್ತೀವಿ ಈಗ?
ಬೇಟೆ ಆಡೋದು ಬರ್ತಿದ್ದಿಲ್ರಿ.
ಗೊತ್ತಿದ್ದಿದ್ದಿಲ್ಲ. ಆಮೇಲೆ ಉಳುಮೆ ಮಾಡಿದ್ರು, ಬೆಳೆ ತೆಗೆದ್ರು.
ಎಲ್ಲ ಐತಲ್ರಿ ಎಲ್ಲ ಗಿಡ.
ಸೂಪರ್.
ಹಾಕ್ರಿ ಅವನ್ನ ಬೀಜ ಹಾಕಿದ್ರಿ ಅವನ್ನ ಎಲ್ಲ ಹಣ್ಣದು ಟೆಕ್ನಾಲಜಿ ಹೊಡ್ಸಿದ್ರಿ.
ಹ್ಮ್. ಸೂಪರ್.
ಬಿದ್ದು ಹಣ್ಣಾಗಿ ಒಂದೊಂದು ಹಣ್ಣು ಬೀಳ್ತಿದ್ರಿ, ಹೊಳ್ಳಿ ಆಡ್ತಿದ್ರಿ.
ಹಾ. ಹಾ.
ಒಂದೊಂದು ಹಣ್ಣು ಬೀಳ್ತಿದ್ರು, ಹೊಳ್ಳಿ ಮಾತ್ರ ಬಿತ್ತದ ಕಲ್ತ್ರಿ.
ಹಾ, ಮತ್ತ ಅವಾಗ ಬಿತ್ತುದ್ ಕಲತ್ರು, ಹೌದಿಲ್ಲ?
ಮತ್ತ ಅಕ್ಷರ ತನ ಕಲ್ತ್ರಿ. ಆಮೇಲೆ ಕಡೆ ನಾ ಹಿಂಗ ಆಗಿ ನೋಡ್ರಿ.
ಮಾತ್ರಿ.
ನಾವ್ ಹಿಂಗಾಗಿ ನೋಡ್ರಿ,
ಹ್ಞೂನ್ರಿ. ನಮ್ಮ ಮಲಕ್ಕ ಇವು ಏನಾರ ಇದ್ರಿ.
ಮಂಗೆ ಇದ್ರಿ.
ಮಂಗೆ ಇದ್ರಿ, ಈಗ ಮನುಷ್ಯ ಆಗಿರಿ. ನಮ್ ನಾ ಹೆಂಗ್ ಮಾಡ್ತೀವಿ ನಮ್ಗ್ ಗೊತ್ತಾಗತ್ರಿ.
ಹೌದು. ಓ ಬಾ.